ಓ ಏನಮ್ಮ, ಚೆನ್ನಾಗಿದ್ದೀನಮ್ಮ?
ಹ್ಞೂ ಈಗಪ್ಪ ಇಷ್ಟು ಮಾತ್ರ ಇದ್ದೀನಿ.
ಹ್ಞೂ, ಮಕ್ಕಳು ಸೊಸೆ ಎಲ್ಲ ಚೆನ್ನಾಗವ್ರೇನಮ್ಮ?
ಮಕ್ಕಳು ಸೊಸೆಗಳು ಅಪ್ಪ, ಚಿಕ್ಕ ಮಗನ್ಕು ಮದುವೆ ಆಯಿತು.
ಓ, ಚಿಕ್ಕ ಮಗನ್ಗೂ ಮದುವೆ ಮಾಡಿಬಿಟ್ರೆ ಎಲ್ಲ ನಮ್ಗೆ ಹೇಳೇ ಇಲ್ಲ.
ಹಿಂಗೆ ಹೇಳೋಕ್ಕಾಗಿಲ್ಲ.
ಇವಾಗೆಲ್ಲ ಎಷ್ಟು ಜನ ಇದ್ದೀರಾ?
ಇವಾಗೆಲ್ಲ ನಾವು ಐದು ಜನ ಇದ್ದೀರಪ್ಪ.
ಹ್ಞೂ ಸರಿ ಸರಿನಮ್ಮ. ನಿಮ್ಮ ಐದು ಜನದ್ದು ವೋಟ್ ಲಿಸ್ಟ್ ಹಂಗೆ ತಂದ್ಕೊಟ್ಬಿಡಮ್ಮ, ಇಲ್ಲೇ ಸೇರಿಸ್ಬಿಡ್ತೀನಿ.
ಅದ್ಯಾಕಪ್ಪ ನಮ್ಮೂರಾಗೆ ಎಲ್ಲ ನಾವು ಓಟ್ ಹಾಕೋದು, ಇಲ್ಲೇ ಓಟ್ ಹಾಕ್ಬೇಕು?
ಈ ಸತಿ ಎಲೆಕ್ಷನ್ಗೆ ನಿಂತ್ಕೊಂತ ಇದ್ದೀನಿ ನಾನು.
ನನ್ನ ಮಗಳಿಗೆ ಮದುವೆ ಆದ ಕಾಲದಾಗಿಂದ ಹೇಳ್ತಾನೆ ಇದೀಯ, ಹ್ಞೂ ಎಲೆಕ್ಷನ್ ನಿಂತ್ಕೊಂತೀನಿ ಎಲೆಕ್ಷನ್ ನಿಂತ್ಕೊಂತೀನಿ ಅಂತ. ಹಸು ಹುಟ್ಟಿನಾಗೆ ಹೇಳ್ದೆ, ಹಾಂ ಎಲೆಕ್ಷನ್ ನಿಂತ್ಕೊಂತೀನಮ್ಮ ಅಂತ. ಇನ್ನು ನಿಂತ್ಕೊಂತಾನೆ ಇದೆಯಾ?
ಹೀಗೆ ಕಾಸುಗಳೆಲ್ಲ ಬೇಕಲ್ಲಮ್ಮ. ಹ್ಞೂ, ಕುಡಿಕಂತ ಇದ್ದೀನಿ.
ಹಾಂ ಕುಡಿಕ ಕುಡಿಕ, ಆಮೇಲೆ ನೋಡೋಣ.
ಬಾಮಮ್ಮ, ನಿನ್ನ ಹತ್ರ ಇನ್ನೂ ಅಷ್ಟು ಮಾತಾಡಬೇಕು.
ಏನ ಬಿರಿನ್ ಹೇಳಪ್ಪ, ಹೋಗ್ಬೇಕು ನಂಗೆ ಕೆಲಸದೆ.
ಮಗಳಿಗಿಂತ ನೀನೇ ಬಲ್ ಚೆನ್ನಾಗಿದೆಯಾ ನೋಡು. ಮದುವೆ ಮನೆಗೆ ನೋಡಿ ನಾನು ನಿನ್ನ ಗಾಬರಿ ಹೋಗ್ಬಿಟ್ನಿ. ಹ್ಞೂ, ಮಗಳ್ಯಾರೋ ತಾಯಿ ಯಾರೋ ನಂಗೆ ಗುರ್ತೇ ಸಿಕ್ಕಿಲ್ಲ ಹೋಗಮ್ಮ. ಓ ಏನಪ್ಪ, ಮಗಳಿಗಿಂತಲೂ ಅವ್ರ ಅಮ್ಮನೇ ಚೆನ್ನಾಗವಳೆ ಅಂತ ಅನ್ಕೊಂಡೆ.
ಅಯ್ಯೋ ನಂಗೆ ಕೆಲಸದಪ್ಪ, ನಾನು ಹೋಗ್ಬೇಕು.
ಅಯ್ಯೋ ಬಾ, ಕಾಪಿ ಗಿಪಿ ಮಾಡ್ಕೊಡ್ತಾಳೆ ನಮ್ಮೋಳು, ಕುಡ್ಬಿಟ್ಟು ಅಷ್ಟು ಕುತ್ಕೊಂಡು ಮಾತಾಡಿಲ್ಲ, ಆಮೇಲೆ ಹೋಗಿ ಅಂತೆ.
ಇಲ್ಲ ಇಲ್ಲ ಕೆಲಸದೆ, ನಾನು ಕಾಫಿ ಕುಡಿಯಲ್ಲ.
ಯಾಕ ಬಿ ಪಿ ಶುಗರ್ ಏನೋ ಬಂದ್ಬಿಟ್ಟದೇನೋ?
ಹಾಂ ಹ್ಞೂ ಬಂದ್ಬಿಟ್ಟದೆ.
ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ.
ಬಾವು ಏನು ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ಲ?
ಹಾಂ ಇಲ್ಲ ಇಲ್ಲ.
ಮಾನ ಮರ್ಯಾದೆ ಇದ್ದ ಮುಂಡೆ ಮಗನು ಇವನೊಬ್ಬನು ಮಾನ್ಗೆಟ್ಟವನು.
ಹೋಗತ್ತ ಹೊರಟೆ ಹೋಗ್ಬಿಟ್ಲು, ಎತ್ತದೊಳೆ ಸಿಗ್ತಾಳೆ.
ಲೇ ಗೀತೆ, ಗೀತೆ ಲೇ.
ಅದೇನಮ್ಮ ಹಂಗೋಗಿ ಹಂಗೆ ಬಂದ್ಬಿಟ್ಟೆ?
ಇನ್ನೇನು ಆ ಸುಪ್ನಾತಿ ಮನೆಗೆ ಇರ್ಲಾ?
ಅದ್ಯಾಕ ಅದ್ಯಾಕಮ್ಮ ಈ ಬಿಸಿಲ ಹಿಂಗ್ ದಗಿಸ್ತಾ ಇದೆಯಾ?
ಅಲ್ಲ, ನಾನು ಬರ್ತಾ ಇದ್ರೆ ನಿಮ್ಮ ಭಾವನು ಆಡುಗಳು ಹೇಳ್ಕೊಂಡು ನಿಂತವನು, ಅವನೇನು ಮಾನ ಮರ್ಯಾದೆ ಇದ್ದವನು?
ಅಯ್ಯ ಅಯ್ಯಪ್ಪನ ಯಾವಾಗಲೂ ಹಂಗೆ ಹೆಂಗ್ಸನ್ ತಮಾಷೆ ಆಡಿಸ್ತಾನೆ. ಕೂತ್ಕ.
ಹಾಂ ನಾನು ಎಲ್ಲರಂಗಲ್ಲ ನೋಡ್ಕ, ಆಮೇಲೆ ಗಾಶ ಬಿಡಿಸ್ಬಿಡ್ತೀನಿ.
ಅಯ್ಯೋ ಎಲ್ಲನೋ ಕಣೆ ಕೂತ್ಕಮ್ಮ, ಅಯ್ಯಪ್ಪನ ಹಂಗೆ. ಅಯ್ಯೋ ಈ ರಾಮನ ಹಂಗೆ ಹಿಂಗೆ ಅವ್ರ ಅಣ್ಣ ಹಂಗೆ ಹಿಂಗೆ ಅಂತ ಇದ್ದೆ, ಅದೇನು ಹೋದಳ ಹಂಗೆ ವಾಪಸ್ ಬಂದ್ಬಿಟ್ಟಿದ್ಯಾ? ಯಾಕಮ್ಮ ಇಷ್ಟು ಬಿರಿನಾ?
ಅಯ್ಯೋ ಸುಪ್ನಾತಿ ಮಕ್ಕಷ್ಟು ಬೆಂಕಿಗೆ ಹೋಗು, ಅವಳೆ ಕಮ್ಮಿ ಸುಪ್ನಾತಿ ಅಲ್ಲ. ಹ್ಞೂ ಮೇಲೆ ಎಲ್ಲ ಅವಳು ತಿಳ್ಕೊಬೇಕಾಗಿ ಮಾತಾಡ್ತಾಳೆ ಗೀತೆ. ಹ್ಞೂ ಅವ್ರ ಮನ್ಸಾಗಿರೋ ಉದ್ದೇಶಗಳು ತಿಳಿಬೇಕಲ್ಲ ನಮ್ಕ. ನಾನು ಇನ್ನೆಷ್ಟು ಒಳ್ಳೆಯವಳು ಅಂತ ಅನ್ಕೊಂಡು ಹೋದ್ನಮ್ಮ, ಆಮೇಲೆ ಬಂಡವಾಳ ಇವಾಗ ಬೈಲಾಯ್ತು.
ಯಾಕಮ್ಮ ಏನಾಯ್ತು?
ಏನು ಹಂಗೆ ನಾಟಕ ಆಡ್ಬಿಟ್ಲಮ್ಮ. ಅಯ್ಯೋ ಹಂಗಮ್ಮ ಹಿಂಗಮ್ಮ, ನೀನು ನಮ್ಮ ಮನೆಗೆ ಬಾ ಸೀರೆ ಉಟ್ಕೊಂಡು ಬರೀ ಅಂತೆ, ಹಂಗಿಂದ ಹಂಗೆ ನನ್ನ ತಂಗಿಯವ್ರು ಉಟ್ಕೋಗೋಣ ಹಂಗೆ ಹಿಂಗೆ ಅಂತ. ಇವಾಗ ಅವಳಿಗೆ ಉರಿ ಎತ್ಬಿಡ್ತು. ಹ್ಞೂ ಅಂತಿಂತ ಉರಿ ಅಲ್ಲ, ಎತ್ಬಿಡ್ತು ಉರಿ.
ಅಯ್ಯ ಭಗವಂತ, ನೀನು ಅದೇನಂತ ಹೇಳಿದ್ರೆ ಬೈಕೊಂಡು ಕೂತ್ಕೊಂಡ್ರೆ ಹೆಂಗೆ?
ಅಲ್ಲ ಮೊನ್ನೆ ನಿಮ್ಮೂರ್ಗೆ ಬರೋವಾಗ ನೀನು ಹೇಳ್ದಲ್ಲ ಗಾಡಿನಾಗ ಬರೋವಾಗ ಅಮ್ಮ ಹಿಂಗಮ್ಮ ಅಂತನ್ಬಿಟ್ಟು ಆ ನೇತ್ರಿ ಮಾತು ನಾನಿತ್ಕೊಂಡು ಅವಳು ಕೂಡ ಅಂದರೆ ಹೇಳ್ತಾಳೆ, ಇಲ್ಲ ಇಲ್ಲ ಆಗಲ್ಲ ಆಗಲ್ಲ, ಹ್ಞೂ ನಿಮ್ಮ ಹಳ್ಳಿನ ಕೊಡಲ್ಲ ನಾನು, ಎಲ್ಲನ ಚೆನ್ನಾಗಿರೋರು ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ತಾಳಲ್ಲ ಅವಳು.
ಹ್ಞೂ
ಹಾಂ
ನಾನು ಹೇಳಿಲ್ಲ ಅವ್ರಿಗೆಲ್ಲ ಹೇಳ್ಬೇಡಮ್ಮ, ಸುಮ್ಮನೆ ಇರಮ್ಮ ಅಂತ.
ಅಲ್ಲೇ ಅಮ್ಮ ಅವತ್ತು ಏನು ಒಟ್ಟಾಗಿ ದೂರಿ ಬಾಯಾಗಿ ಬರಂಗೆ ಮಾತಾಡಿದ್ರು. ಹ್ಞೂ ನಾನು ಇನ್ನೆಷ್ಟು ಪ್ರೀತಿನೋ ನನ್ನ ಮೇಲೆ ಅಂತ ಅನ್ಕೊಂಡು ನಾನು ಹೋದರೆ ಇವಳು ಹಿಂಗೆ ಮಾತಾಡ್ತಾಳಲ್ಲ ಗೀತೆ. ನಾನೇ ಮದುವೆ ಮಾಡ್ತೀನಿ ನಿಂತ್ಕೊಂಡು, ಅವಳನ್ನ ಯಾರಿಗೂ ಕೊಡಲ್ಲ, ಈ ಊರಾಗೇ ಕೊಡಲ್ಲ. ನಾನು ಅವ್ರ ಕೈ ಕೈ ಹೇಳಿದ್ದೀನಿ ಒಳ್ಳೆ ಗಂಡು ನೋಡು ಅಂತ ಹೇಳ್ತಾಳೆ. ಏನು ಒಟ್ಟಾಗಿ ಹುಟ್ಟಿದ್ರೆ ಇನ್ನೂ ಏನು ಆಟ ಆಡಿರೋಳ ಇವಳು.
ನೀನು ಅನ್ಕೂಲ್ದಾಗಿತ್ತಮ್ಮ, ನಾವು ಮಾಡೋ ಕೆಲಸನೇ ಮಾಡಬೇಕಾಗಿತ್ತು.
ಲೇ ಅವಳೆಲ್ಲ ಅವ್ರ ಅಪ್ಪನ ಬರಲಿ, ನಾನಾಗ ನನ್ನ ಹಳ್ಳಿನ ನೇತ್ರಿ ಮದುವೆ ಮಾಡಿಲ್ಲ ಅಂತಂದರೆ ನನ್ನ ಹೆಸರೇ ಬೇರೆ ಇಟ್ಕೊಂತೀನಿ, ನೋಡ್ತಾ ಇರೇ.
ಮೌ ಇವಾಗ ಆ ನೇತ್ರ ಕೇಳುತ್ತಾಳೆ ನೋಡ್ಕ, ಈಗ ನೀರಮ್ಮನ ಅವ್ರ ಮನೆ ಕೆಲ್ಸಕ್ಕೆ ಹೋಗಬೇಡ ಅಂತ.
ಬೇಡ ಬಿಡು, ಬೇಡ ಬೇಡ ಬಿಡು, ಬರೋದೇ ಬೇಕಾಗಿಲ್ಲ. ನಂಗೆ ತಿಳಿಯೋದು ಏನು ಮಾಡ್ಬೇಕಂತ ಅವ್ರ ಮನೆಗಿಂದನೇ ಮಾಡಿಸ್ತೀನಿ ನಾನು ಏನು ಮಾಡ್ಬೇಕಂತ. ಹಾಂ, ಅವಳೇ ಬಂದು ಕಾಲಿಗೆ ಇಟ್ಕೊಬೇಕು.
ಅದೇಂಗಮ್ಮ?
ಹೇಳಿದ್ರೆ ಚೆನ್ನಾಗಿಲ್ಲ ನೋಡು ಏನು ಮಾಡ್ತೀನಂತ. ಓಹೋ, ಎಂಥ ಮಾತು ಹೇಳ್ತಾಳೆ, ಬೇಡ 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 ಅಂತಾಳೆ. ಹ್ಞೂ, ಅಲ್ಲ ತಿರ್ಕೊಂಡು ತಿಂತಾವಳೆ, ಅವಳಿಗೇನೋ ಒಂದು ಬಾಳ್ ಕೊಡೋಣ ಅಂತ ನಾವು ಅನ್ಕೊಂಡ್ರೆ ನೋಡ್ದೆ ಇವಳು ಹೀರೆ ಇವಳು ಮಕ್ಕಷ್ಟು ಬೆಂಕಿಕ್ಕ. ಏನು ಅಕ್ಕರಮ್ಮ, ಏನು ಆ ಮಾತುಗಳು, ಏನು ಆ ಕತೆಗಳು, ಒಬ್ಬ ನಾನು ಇನ್ನೆಷ್ಟು ಒಳ್ಳೆಯವಳು ಅನ್ಕೊಂಡು ಎದ್ದು ಬಿದ್ದು ಹೋದ್ನೆ. ಇವಳು ಬಂಡವಾಳ ಇವಾಗ ಬಯಲಾಯ್ತು. ಲೇ, ನೀನೇನು ಯೋಚನೆ ಮಾಡಬೇಡ ಆಯಿತಾ? ನಿನ್ನ ಗಂಡಕ ಆ ನೇತ್ರಿನ ತಂದು ಮದುವೆ ಮಾಡೇ ಮಾಡ್ತೀನಿ ನಾನು. ಅದ್ಯಾರನ ಅಡ್ಡ ಬರಲಿ ನೋಡೇ ಬರ್ತೀನಿ. ನೀನೇನು ಯೋಚನೆ ಮಾಡಬೇಡ. ಅವಳು ನೀನು ಹೇಳ್ದಂಗೆ ಕೇಳಬೇಕು, ನಿನ್ನ ಕಾಲಾಗಿ ತೋರಿಸಿದ್ದು ತಲೆ ಮೇಲೆ ಹೊತ್ಕೊಂಡು ಕೆಲಸ ಮಾಡ್ಬೇಕು ಆ ನೇತ್ರಿ. ನೋಡ್ಕ, ಆ ಜವಾಬ್ದಾರಿ ನಿಂದು.
ಅದೊಂದು ಕೆಲಸ ಆಗ್ಬಿಟ್ರೆ ನಂಗೆ ಕಷ್ಟ ಸಾಕಮ್ಮ. ನಾನು ಮದುವೆ ಆಗಿ ಬಂದಾಗಿಂದ ಅವಳು ನೋಡ್ತಾ ಇದ್ದೀನಿ, ಒಬ್ರು ಸುದ್ದಿಗೆ ಹೋಗಲ್ಲ, ಒಬ್ರು ಬಸ್ ಸ್ಟಾಪಿಗೆ ಹೋಗಲ್ಲ. ಹಾಂ, ಅವಳಾಯ್ತು, ಅವಳ ಕೆಲಸ ಆಯಿತು. ಅವಳಗ ನಮ್ಮ ಯಜಮಾನ್ ಮಾಡ್ಕೊಂಬಿಟ್ರೆ ನಾನು ರಾಣಿ ಅಮ್ಮ, ರಾಣಿ ರಾಣಿ ಹಂಗಿರ್ತೀನಮ್ಮ.
ನಾನಿದ್ದೀನಿ, ನೀನೇನು ಯೋಚನೆ ಮಾಡಬೇಡ. ನಾನು ಒಂದು ದಾರಿ ಮಾಡೇ ಮಾಡ್ತೀನಿ. ನಾನು ಅವಳನ್ನ ನಿಮ್ಮ ಯಜಮಾನಕ್ಕೆ ಮದುವೆ ಮಾಡಿಕೊಟ್ಬಿಟ್ಟೆ ನಾನು ಮನೆಗೆ ಹೋಗೋದು. ಅಂದವರೆಗೂ ಮನೆಗೆ ಹೋಗಲ್ಲ ನಾನು.
ಅದೇನು ಮಾಡ್ತೀಯ ಅಂತ ಹೇಳಮ್ಮ.
ಬಾಯಿ ಮುಚ್ಕೊಂಡು ಇರ್ಬೇಕು ನೀನು.
ಅದೇನು ಅವಳು ನಮ್ಮ ಮನೆ ಕೆಲ್ಸಕ್ಕೆ ಬರ್ತಾಳೋ ಬರಲ್ವ?
ಬರ್ತಿದ್ರೆ ಕೆಟ್ಟ ಬಿಡು. ಹ್ಞೂ, ಬರ್ತಿದ್ರೆ ಕೆಟ್ಟ.
ಅಯ್ಯ, ಬರ್ದಿದ್ರೆ ಅವಳ ಹೊಟ್ಟೆ ಮೇಲೆ ಬಿಡುತ್ತೆ ನೀರು ಬಟ್ಟೆ, ನಮ್ಗೇನಾಗಬೇಕು? ಎಷ್ಟು ದಿನ ಕೊಡ್ತಾಳ ಈರಮ್ಮನ? ಹಾಂ, ಎಷ್ಟು ದಿನ ಕೊಡ್ತಾಳಮ್ಮ?
ಐದು ದಿನ ಎತ್ಕೊಂಡು ಕೊಡ್ಲಿ ಬಿಡು. ಅಯ್ಯಿರಿ ಬಸ್ ಸುಪ್ನಾತಿ ಇರಿ ಅವಳು ಅಂತಿಂತವಳೆಲ್ಲ. ಅವ್ರ ಅಣ್ಣ ಒಳ್ಳೆಯವನಮ್ಮ, ಇವಳೇ ಯಾಕೋ ಹಿಂಗಾಡೋದು? ಅಯ್ಯೋ, ಅವತ್ತು ಗೃಹ ಪ್ರವೇಶಕ್ಕೆ ಹೋಗಿದ್ದಿ ಸ, ಓ ರಾಮ, ನಾನು ತಿನ್ನಿಸ್ತೀನಿ ಅಂತ ಒಬ್ಳು, ನಾನು ತಿನ್ನಿಸ್ತೀನಿ ಅಂತ ಒಬ್ಳು. ಹ್ಞೂ, ಅದು ಯಾರು ಏನು ಮಾಡ್ತಾರೋ ನೋಡೇ ಬಿಡ್ತೀನಿ. ನಿನ್ನ ಯಜಮಾನಕ್ಕೆ ಆ ನೇತ್ರಿ ಮದುವೆ ಮಾಡೋವರೆಗೂ ನಾನು ನಿದ್ದೆ ಮಾಡಲ್ಲ.
ಬಾಮ, ಹೇಳೋಕಲ್ಲಿ ಊಟ ತಿನ್ ಬಾಮ.
ಎಲ್ಲ ಕೆಲಸ ಮಾಡಿಬಿಟ್ಟು ಹೋಗೋಳ?
ಹ್ಞೂ, ಹೋಗೋಳೆ ಮಾವ.
ಏನು ಹೇಳಪ್ಪ, ಏನು ಬೇಕು? ಹಾಂ, ಏನೇನು ತಿಂತೀಯಾ ಕುಡಿತೀಯಾ ತರಿಸ್ಲಾ?
ಲಪ್ಪ, ಹ್ಞೂ, ಎಲ್ಲಾರು ಓಡಲ್ಲಪ್ಪ, ಕಕವನ್ನು ನುತ್ತುನ.
ಹ್ಞೂ ಸರಿಮ್ಮ, ಆಯಿತು. ಅವರೆಲ್ಲ ಹೋಗ್ಲಿ, ಆಮೇಲೆ ನಾವು ಇನ್ನೊಂದು ಕಿತ್ತ ಹೋಗೋಣ. ಬಿಟ್ಬಿಟ್ಟು ಬರಲಿ ಅವ್ರನ್ನೆಲ್ಲ.
ಹ್ಞೂ, ತಡಿಲಪ್ಪ.
ಮಾವ, ನನ್ನ ತಪ್ಪಾಯ್ತು ಮಾವ, ನನಗೆ ಕ್ಷಮಿಸ್ಬಿಡು ಮಾವ.
ಒಳ್ಳೆ ತಪ್ಪಾಯ್ತು, ಒಳ್ಳೆ ಕ್ಷಮಿಸ್ಬಿಡು. ಅದೆಲ್ಲ ಏನಪ್ಪ ತಂದೆ ಮಕ್ಕಳ ಹತ್ರ? ಹಾಂ, ಏನದು ಕ್ಷಮಿಸೋದು ತಪ್ಪಾಯ್ತು? ಸುಮ್ಮನೆ ಇರಬೇಕು, ಏನು ಮಾತಾಡ್ಕೊಡ್ದು.
ನನ್ನಿಂದ ನಿಮ್ಗೆ ಜಾಸ್ತಿ ಅವಮಾನ ಆಯಿತು ಮಾವ.
ಏನು ಮಾಡೋಕ್ಕಾಗಲ್ಲಪ್ಪ, ಮುಂದೆ ಇಂಥ ತಪ್ಪಾಗ್ದಿದ್ದಂಗೆ ನೋಡ್ಕೊಪ್ಪ, ಅಷ್ಟೇ ಸಾಕು.
ಇಲ್ಲ ಮಾವ, ಇನ್ಯಾವತ್ತೂ ಇಂಥ ತಪ್ಪು ಮಾಡಲ್ಲ.
ಸರಿ ಸರಿ, ನಾನು ನಾಳೆನ ಹೋಗಿ ಬೆಂಗ್ಳೂರಿಗೆ ಹೋಗಿ ಅದೇನ ಆಗೋಗ್ಲಿ, ಅದೆಷ್ಟು ಬಾಧೆನ ಆಗೋಗ್ಲಿ, ನಿನ್ನ ಊರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀನಿ ನಾನು, ಆಯಿತಾ?
ಆಯ್ತು ಮಾವ, ಅದೊಂದು ಉಪಕಾರ ಮಾಡಿಕೊಡ್ರಿ ಮಾವ.
ನಮ್ಮಪ್ಪನ್ ಮಾರಿರೋದೆಲ್ಲ ಉಪಕಾರನೇ ನಗು, ನೀನ್ ಮಾರಿರೋದೆಲ್ಲ ಅಪಕಾರನೇ. ಹ್ಞೂ, ನಮ್ಮ ಲಪ್ಪನ್ ಇಷ್ಟೆಲ್ಲ ಮಾಡೋನೆ, ನೀನ್ ಏನ್ ಮಾರಿದ್ಯಾ ನಮ್ಮ ಲಪ್ಪನ್ಗೋಸ್ಕರ ಹೇಳು? ಏನ್ ಮಾರಿದ್ಯಾ ಹೇಳು? ಬರೀ ನಮ್ಮ ಲಪ್ಪನ್ಗೆ ಅವಮಾನ ಆಗೋದು ಬಿಟ್ಟರೆ ಇನ್ನೇನ್ ಮಾರಿದ್ಯಾ ನೀನು?
ಸುಮ್ಮನೆ ಇರಬೇಕಮ್ಮ ಸರಸ್ವತಮ್ಮ.
ಅಪ್ಪ.
ಏನಪ್ಪ ಶಿವ?
ಅಪ್ಪ, ಹ್ಞೂ, ಎಂಬತ್ತೆರಡು ಸಾವಿರ ರೂಪಾಯಿ ಬಿಲ್ ಹಾಕೋರಪ್ಪ.
ಅಚ್ಚಂದ
ಹ್ಞೂ ಸರಸ್ವತಕ್ಕ, ಎಂಬತ್ತೆರಡು ಸಾವಿರ ರೂಪಾಯಿ ಬಿಲ್ ಹಾಕೋರೆ.
ಶಿವ, ಆ ಮಾತನ್ನ ಬಂದು ಇಲ್ಲಿ ಹೇಳ್ಬೇಕಾ? ಸುಮ್ಮನೆ ಇರಬೇಕು. ಕಟ್ಟಿದ್ಯಾ ತಾನೇ?
ಹ್ಞೂ ಕಟ್ಟಿದ್ದೀನಪ್ಪ.
ಮತ್ತೆ ಅದನ್ನ ಬಂದು ಇಲ್ಲಿ ಹೇಳೋದಾ? ಏನು ಮಕ್ಕಳಪ್ಪ, ಯಾವಾಗ ಏನು ಮಾತಾಡಬೇಕು ಅನ್ನೋ ಬುದ್ಧಿನೇ ಇಲ್ಲ. ಸುಮ್ಮನೆ ಇರಬೇಕು. ನೋಡಿ ಕಾರ್ ಬಂತ ನೋಡಿ, ಹೋಗೋಣ.
ಅಲ್ಲಪ್ಪ, ನಾವು ಏನು ಮಾಡಿದ್ರಿ, ಅವರು ಡಾಕ್ಟ್ರು ಏನು ನೋಡಿದ್ರು, ಏನು ಮಾಡಿದ್ರು, ಇದ್ಯಾಕೆ ಇಷ್ಟೊಂದು ಬಿಲ್ಲು ಅಂತ ನಾನು ಕೇಳ್ತಾ ಇರೋದು.
ಬಿಟ್ಟಾಕು ಬಿಟ್ಟಾಕು, ನಮ್ಮ ಮೈ ಮೇಲೆ ಇದ್ದಿದ್ದ ಕರ್ಮ ಹೋಯ್ತು ಅಂತ ಅನ್ಕೋ. ಹೋದ್ರೆ ಹೋಗ್ಕಂಡ್ಲೆ, ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ಮನೆ ಇರಬೇಕು. ಬಿಲ್ ಕಟ್ಟಿದ್ಯಾ ತಾನೇ? ನಡಿ, ಕಾರ್ ಬಂತಾನೆ ನೋಡಿ ನಡಿ.
ಮಾವ, ನಂಗೋಸ್ಕರ ತಾನೇ ಇಷ್ಟೊಂದು ದುಡ್ಡು ಖರ್ಚಾಗಿದ್ದು.
ಅವನೇನೋ ತಿಳಿದಿರ ಮಾತಾಡ್ತಾನೆ, ಸುಮ್ಮನೆ ಇರಪ್ಪ ನೀನು, ಸುಮ್ಮನೆ ನಡಪ್ಪ ಶಿವ, ನಡಿ.
ನೋದಾ ನಗು, ನೋದಾ? ಆ ನಮ್ಮಪ್ಪನ ಹೆಚ್ಚೆಲ್ಲ ಮಾತಾಡ. ನೀನ್ ಏನ್ ಮಾತಾಡಿದ್ಯಾ ನೀನು? ಏನ್ ಮಾತಾಡಿ ಹೇಳು.
ಸರಸ್ವತಿ, ನನ್ನ ತಪ್ಪಾಯ್ತು, ಕ್ಷಮಿಸ್ಬಿಡು ಸರಸ್ವತಿ.
ಓಲಿ ಬಿಡು, ಇನ್ನು ಏನು ಮಾತಾಡೋದು ಬೇಡ, ಯಾವ ಇಚ್ಛೆನು. ನೀನ್ ಮುಂದೆ ಆಗೋದ್ ನೋಡು, ಹಿಂದಿಂದೆಲ್ಲ ಮತ್ತೆ ಬರೋ, ಆರಾಮಾಗಿರು ನೀನು. ನೀನು ನಮ್ಮ ಲಪ್ಪನ್ ಕೈ ಎಷ್ಟು ಬೇಜಾರು ಮಾತಾಡಿ ಅಂದ್ರೆ ನಂಗತಿ ಏನ್ ಹೇಳಕ್ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಗು, ಅಂತ ಕೆಟ್ಟ ಮತ್ತೆ ನೀನು.
ನೀನು ಹೋಗಿಲ್ಲಮ್ಮ ಕಾಮಾಕ್ಷಮ್ಮ?
ಇಲ್ಲ ನಾವು ಅವರೇ ಎಲ್ಲ ಹೋದ್ರು, ನಾವು ಆಮೇಲೆ ಹೋಗೋಣ ಅಂದ್ಬಿಟ್ಟು ಕಲ್ದ್ರಾಗೋದು. ನೀನೇ ಒಂದ್ಸತಿ ಬರ್ತಾನಂತಲ್ಲ ರುದ್ರನ.
ಹ್ಞೂ ಬರ್ತಾನಮ್ಮ, ಹೊರಟ್ಬಿಡೋಣ ಅದ್ರಾಗೆ.
ಹೆಂಗದಪ್ಪ ರಘು, ಹೊಟ್ಟೆ ನೋವೇನು ಇಲ್ಲೇನಾ?
ನೋಡಪ್ಪ, ಹೊಟ್ಟೆ ನೋವೇನಿದ್ರೆ ನಾಳೆ ಗಂಟೆ ಇದ್ಬಿಡೋಣ, ನಾಳೆ ಹೋಗೋಣ.
ಇಲ್ಲಮ್ಮ, ಹೊಟ್ಟೆ ನೋವಿಲ್ಲ, ಏನು ಇಲ್ಲಮ್ಮ, ಹೊಟ್ಟೆ ನೋವೇನಿಲ್ಲ. ಆ ಮಧ್ಯಾಹ್ನ ತಂದ್ಕೊಟ್ಟಿದ್ ನಿಂಕ, ನಾನೇ ತಕೊಂಬನ್ನೆ. ಎಲ್ಲಿ ಇಲ್ದಿದ್ದು ತಿಳಿದು ಬಿಡ್ತದ ನಿಂಕ.
ಮುಂದುವರಿಯುವುದು.